ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಕನ್ನಡ ರಾಜ್ಯೋತ್ಸವದ ವಿಶೇಷ ಸರಣಿ ಕಾರ್ಯಕ್ರಮ ಕೆಪಿ ಪೂರ್ಣಚಂದ್ರ ತೇಜಸ್ವಿಯವರ ನುಡಿಮುತ್ತುಗಳು. ಬನ್ನಿ ಕೇಳಿ, ಜೀವನದಲ್ಲಿ ಅಳವಡಿಸಿಕೊಂಡು ಇನ್ನಷ್ಟು ಉತ್ತಮವಾದ ಜೀವನವನ್ನು ನಡೆಸೋಣ. ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ನಮಸ್ಕಾರ ಸ್ನೇಹಿತರೆ, ಮಾಹಿತಿ ಖಜಾನೆಯ ಇವತ್ತಿನ ಕನ್ನಡ ಸಾಹಿತ್ಯದ ಮಜಲುಗಳು ಅಂದರೆ ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರ ನುಡಿಮುತ್ತುಗಳು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ನುಡಿಮುತ್ತನ್ನು ನೋಡುವಂತಹ ಸಮಯ. ಕನ್ನಡ ಭಾಷೆಗೆ ಎರಡು ಮುಖಗಳಿರುತ್ತವೆ. ಒಂದು ಭಾವನಾತ್ಮಕ ಮುಖ, ಮತ್ತೊಂದು ಲೋಕೋಪಯೋಗಿ ಮುಖ. ಸ್ನೇಹಿತರೆ, ನಾವು ಇಷ್ಟು ದಿನ ಈ ಒಂದು ಮಾತನ್ನು ಕೇಳಿಲ್ವಲ್ಲ ಅಂತ ನೀವೆಲ್ಲ ಯೋಚನೆ ಮಾಡಿರ್ಬೋದು. ಹೌದು ಸ್ನೇಹಿತರೆ, ನಾವು ಸಾಹಿತ್ಯವನ್ನ, ಕಥೆಯನ್ನ, ಕಾದಂಬರಿಯನ್ನ ಬರೆದಂಥ ಸಂದರ್ಭದಲ್ಲಿ ಅದು ಭಾವನಾತ್ಮಕ ಮಾತುಗಳು. ನಾವು ನಮಗೆ ತುಂಬ ದುಃಖ ಆಗುತ್ತೆ, ನೋವಾಗುತ್ತೆ, ಯಾರೋ ನಮ್ಮ ಬಗ್ಗೆ ಕೀಳಾಗಿ ಮಾತಾಡ್ತಾರೆ, ಆಗ ಆಗುವಂತಹ ನೋವುಗಳನ್ನು, ಮನಸ್ಸಿನಲ್ಲಿರ್ತಕ್ಕಂತಹ ಅಭಿಪ್ರಾಯಗಳನ್ನು, ಭಾವನೆಗಳನ್ನು ಒಂದು ಪುಸ್ತಕ ಅಥವಾ ಒಂದು ಕಾಗದದ ಮೂಲಕ ತಿಳಿಯಪಡಿಸ್ತಕ್ಕಂಥದ್ದೇ ಭಾವನಾತ್ಮಕ ಒಂದು ಸಂದರ್ಭ. ಅದು ಮಾತುಗಳ ಮೂಲಕ ಇರ್ಬೋದು ಅಥವಾ ಬರಹ ಸಾಹಿತ್ಯದ ಮೂಲಕ ಇರ್ಬೋದು. ಇವೆರಡರ ನಡುವೆಯೂ ಕೂಡ ಅವಿನಾಭಾವ ಸಂಬಂಧ ಇದೆ. ಎಷ್ಟೋ ವಿಷಯಗಳನ್ನು ಮಾತಿನ ಮೂಲಕ ಹೇಳ್ತೇವೆ, ಆದರೆ ಬರಹದ ಮೂಲಕ ಅಷ್ಟೊಂದು ಆಳವಾಗಿ ಬರೆಯೋದಕ್ಕೆ ಆಗೋದಿಲ್ಲ. ಯಾಕಂದರೆ ಈಗ ಕಣ್ಣೀರಿನ ವಿಷಯ ಅಥವಾ ಕಣ್ಣೀರಿನ ಒಂದು ಸನ್ನಿವೇಶಗಳು ಬಂದಾಗ ಚಲನಚಿತ್ರಗಳಲ್ಲಿ ನೀವು ಗಮನಿಸಿರ್ಬೋದು, ತುಂಬ ಭಾವುಕರಾಗ್ತಾರೆ. ಆ ಭಾವುಕತೆ ಅನ್ನತಕ್ಕಂಥದ್ದು ಬರೋದು ನಮ್ಮ ಮಾತುಗಾರಿಕೆಯಲ್ಲಿ. ಮಾತುಗಾರಿಕೆ ಇನ್ನೊಬ್ಬರ ಮನಸ್ಸಿಗೆ ನೋವು ಆಗದ ಹಾಗೆ ಎಲ್ಲರೂ ಒಂದೇ ಅಂತಕ್ಕಂತಹ ಅಭಿಪ್ರಾಯದ ಜೊತೆಗೆ ಆ ಭಾವನೆಗಳು ಇನ್ನೊಬ್ಬರ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡದ ರೀತಿಯಲ್ಲಿದ್ದರೆ ಅದು ಖಂಡಿತವಾಗಲೂ ಕೂಡ ಒಬ್ಬ ಯಶಸ್ವಿ ಬರಹಗಾರನಿಗಿರ್ತಕ್ಕಂತಹ ಒಂದು ಅದ್ಭುತವಾದ ಗುಣ ಅಂತಲೇ ಹೇಳ್ಬೋದು. ಮತ್ತೊಂದು ಲೋಕೋಪಯೋಗಿ. ಈಗ ವ್ಯವಹಾರಿಕವಾಗಿ ನಾವು ಬಳಸ್ತಕ್ಕಂತಹ ಭಾಷೆ, ಅದನ್ನು ನಾವು ಲೋಕೋಪಯೋಗಿ, ಎಲ್ಲರಿಗೋಸ್ಕರ ಅಂದರೆ ಎಲ್ಲ ಸಾರ್ವಜನಿಕರಿಗಾಗಿ ಅಂತಕ್ಕಂತಹ ಅಭಿಪ್ರಾಯ. ಈ ಬರಹ ಇವೆಲ್ಲ ಆದ ಮೇಲೆ ಬರ್ತಕ್ಕಂಥದ್ದೇ ಲೋಕೋಪಯೋಗಿ. ಎಲ್ರಿಗೂ ಕೂಡ ಉಪಯೋಗವಾಗಲಿ ಅಂತಕ್ಕಂಥ ಅಂತಕ್ಕಂತಹ ಉದ್ದೇಶದಿಂದ ಅವರು ಧ್ವನಿ ಮುದ್ರಣದ ಮೂಲಕ ಅಥವಾ ಬರಹದ ಮೂಲಕ ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸ್ತಾರೆ. ಯಾರೇ ಸಾಹಿತಿ ಇರ್ಬೋದು, ಆ ಸಾಹಿತಿಗಳು ಸುಮ್ಮನೆ ಯಾವುದೋ ಒಂದು ಮೂಢನಂಬಿಕೆಯಿಂದಾಗಲಿ ಅಥವಾ ಯಾವುದೋ ಒಂದು ಬರೀಬೇಕು ಅಂತಾಗಲಿ ಸಾಹಿತ್ಯವನ್ನು ಬರೆಯೋದಿಲ್ಲ. ಓದುಗರಿಗಾಗಿ, ಕೇಳುಗರಿಗಾಗಿ ಅವರ ಒಂದಿಷ್ಟು ಭಾವನೆಗಳು, ಅವರ ನುಡಿಗಳು, ಅವರ ಮಾತುಗಳು. ಕೆಲವೊಂದು ಆಕಾಶವಾಣಿ ಸಂದರ್ಶನಗಳನ್ನೆಲ್ಲ ನೀವು ಕೇಳಿದ್ದೀರಿ. ಹಲವಾರು ಕವಿಗಳ ಸಂದರ್ಶನಗಳನ್ನು ಆಕಾಶವಾಣಿಗಳು ಮಾಡ್ತಾ ಇವೆ. ಆದರೆ ಸಮೂಹ ಮಾಧ್ಯಮಗಳು ಎಷ್ಟರ ಮಟ್ಟಿಗೆ ಇವತ್ತು ನಮ್ಮನ್ನು ತಲುಪ್ತಾ ಇದೆ, ಅದರಲ್ಲಿ ವಿಶೇಷವಾಗಿ ರೇಡಿಯೋವನ್ನು ನಾವು ನೆನಪು ಮಾಡಿಕೊಳ್ಳೇಬೇಕು. ಯಾಕಂದರೆ ದೂರದರ್ಶನಗಿಂತ ರೇಡಿಯೋ ತನ್ನದೇ ಆದ ಮೈಲುಗಲ್ಲನ್ನು ತಾ ಸ್ಥಾಪಿಸ್ತದೆ. ಇದರಲ್ಲಿ ಒಂದು ನಾಟಕ ಆಗಬೇಕು ಅಂದರೆ ಅದರ ಹಿಂದೆ ಅನೇಕರ ಪರಿಶ್ರಮ ಇರುತ್ತೆ. ಇವತ್ತು ನಾವು ಆಕಾಶವಾಣಿ ಮೈಸೂರು ಕೇಂದ್ರದಿಂದ, ಮಂಗಳೂರು ಕೇಂದ್ರದಿಂದ, ಹಾಗೆ ಧಾರವಾಡ ಕೇಂದ್ರದಿಂದ ಹಲವಾರು ನಾಟಕಗಳನ್ನು ಕೇಳ್ತೀವಿ. ಆ ನಾಟಕಗಳೆಲ್ಲ ಬರಬೇಕು ಅಂದರೆ ಭಾವನಾತ್ಮಕ ಮಾತುಗಳು ಅನ್ನೋದು ಬಹಳ ಅವಶ್ಯಕ ಇರುತ್ತೆ. ಯಾವುದೇ ಒಬ್ಬ ವ್ಯಕ್ತಿಗೆ ಅವನಿಗೆ ಆಗ್ತಕ್ಕಂತಹ ನೋವುಗಳು ಅಥವಾ ಅವನೇನೋ ಒಂದು ಹೇಳಬೇಕು ಅಂತಕ್ಕಂಥದ್ದನ್ನು ಅದು ಜನರ ಮನಸ್ಸಿಗೆ ಮುಟ್ಟುವ ಹಾಗೆ ಹೇಳಿದ್ರೆ, ಅವರು ಆಕಾಶವಾಣಿಯಲ್ಲಿ ಕುಳಿತು ಅವರು ಮಾಡ್ತಕ್ಕಂತಹ ಆ ನಾಟಕ ನಮ್ಮ ಕಣ್ಣಲ್ಲಿ ನೀರು ತರಿಸ್ತು ಅಂತ ಆದರೆ ಅದು ಆವತ್ತಿಗೆ ಆ ಒಬ್ಬ ನಟನಿಗೆ ಅಥವಾ ಅಲ್ಲಿ ನಟನೆ ಮಾಡ್ತಕ್ಕಂಥವರಿಗೆ ಆಗ್ತಕ್ಕಂತಹ ಖುಷಿ ಏನು ಏನಂತ ಹೇಳಲಿ ನಾನು. ಇದನ್ನು ನೀವು ಯೋಚನೆ ಮಾಡಿ ಒಂದು ಕ್ಷಣ. ನಾನು ಯಾಕೆ ನನ್ನ ಭಾಷೆಯ ಬಗ್ಗೆ ಅಭಿಮಾನ ನಾನು ಯಾಕೆ ಇಟ್ಕೋಬಾರ್ದು ಅನ್ನೋದ್ರ ಬಗ್ಗೆ ನೀವಾದರೂ ಯೋಚನೆ ಮಾಡಿ. ಯಾಕಂದರೆ ಕನ್ನಡ ಒಂದೇ ಅಲ್ಲ, ಹಲವಾರು ಭಾಷೆಗಳಿದೆ, ಅದರದೇ ಆದ ಸಂಸ್ಕೃತಿ, ನಡೆ ನುಡಿ ಎಲ್ಲವೂ ಕೂಡ ಇದೆ. ಇವೆಲ್ಲದರ ಮಧ್ಯೆ ಕನ್ನಡ ಇವತ್ತಿಗೂ ಕೂಡ ಪ್ರಚಲಿತವಾಗಿದೆ. ಎಲ್ಲರ ಮಾತುಗಾರಿಕೆಯಲ್ಲಿ ಎಲ್ಲರೂ ಕೂಡ ಕನ್ನಡಿಗರಾಗಬೇಕು, ಕನ್ನಡದಲ್ಲಿ ಮಾತನಾಡಬೇಕು ಅಂತಕ್ಕಂತಹ ಭಾವನೆಯನ್ನು ಬೆಳೆಸ್ಕೊಂಡಿರೋದನ್ನು ನಾವೆಲ್ಲರೂ ಕೂಡ ಗಮನಿಸ್ತೇವೆ ಸ್ನೇಹಿತರೆ. ಸ್ನೇಹಿತರೆ, ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರು ಈ ನುಡಿಮುತ್ತಿನ ಮೂಲಕ ಹೇಳೋದಿಷ್ಟೇ, ಭಾವನೆಗಳನ್ನು ವ್ಯಕ್ತಪಡಿಸ್ತಕ್ಕಂಥ ಸಂದರ್ಭದಲ್ಲಿ ಅಥವಾ ಒಂದು ಲೋಕೋಪಯೋಗಿ ಒಂದು ನುಡಿಯಾಗಿ ಇದನ್ನು ಉಪಯೋಗಿಸ್ತಕ್ಕಂಥ ಸಂದರ್ಭದಲ್ಲಿ ನೀವು ಹೇಗೆ ಬಳಸ್ಕೊಳ್ತೀರಿ ಅದರ ಮೇಲೆ ನಿಮ್ಮ ನಮ್ಮ ನುಡಿ ಅಂತಕ್ಕಂಥದ್ದು ಸುಂದರವಾಗಿರುತ್ತೆ. ಹಾಗಾದರೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ ಹೇಳೋದಕ್ಕೂ ಮೊದಲು ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕರೆಂಟ್ ಸೆಟ್ಟಿಂಗಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ಮಾತ್ರ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಮೊದಲು ಸಿಗುತ್ತೆ. ಈಗಲಾದರೂ ಐನೂರರ ಗಡಿಯನ್ನು ದಾಟಿಸಿ ಅಂತಕ್ಕಂತಹ ಒಂದು ಪ್ರಾರ್ಥನೆಯನ್ನು ನಾನು ನಿಮ್ಮ ಮುಂದೆ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ಇಷ್ಟು ದಿನದ ಒಂದು ಪ್ರತಿಫಲವಾಗಿ ಅಥವಾ ಒಂದು ಒಂದಿಷ್ಟು ಅನುಕೂಲ ಆಗಿದೆ ಅಥವಾ ಒಂದಿಷ್ಟು ಮಾಹಿತಿಗಳು ಸಿಗಿ ಸಿಕ್ಕಿದೆ ಅಂತಕ್ಕಂತಹ ಒಂದು ನಂಬಿಕೆ ನಿಮಗಿದ್ದರೆ ನಮ್ಮನ್ನು ಸಹಾಯ ಸಪೋರ್ಟ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಮತ್ತೆ ಹೊಸ ವರ್ಷ ಬರ್ತಾ ಇದೆ, ಮತ್ತಷ್ಟು ವಿನೂತನ ಕಾರ್ಯಕ್ರಮಗಳು ಬರ್ತವೆ ನಿಮಗೋಸ್ಕರ. ಇದರ ನಡುವೆ ನಾವು ಸಮಯ ಮಾಡಿಕೊಂಡು ರೆಕಾರ್ಡಿಂಗ್ ಮಾಡಿ ನಿಮಗೋಸ್ಕರ ಪ್ರಸಾರ ಮಾಡ್ತಾ ಇದ್ದೀವಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.